ಆ ರೀತಿಯಾದಂಥ ಒಂದು ಛಲ, ಸ್ವಾಭಿಮಾನ, ಆತ್ಮಗೌರವದಿಂದ ನೀವು ಆ ಒಂದು ಗಣಿಕೆ ಕಾರ್ಯದಲ್ಲಿ ಗಣಿಕೆದಾರರ ಜೊತೆಗೆ ಏನು ಬರೀತದೆ ಅನ್ನೋದನ್ನ ನೋಡಿಬಿಡ್ಬೇಕು. ಸಾಧ್ಯವಾದ್ರೆ ನೀವೇ ಒಂದು ಅವ್ರ ಅವ್ರ ಫಾರ್ಮೆಟ್ ಇದೆಯಲ್ಲ ಅದನ್ನ ಇಟ್ಕೊಂಡು ಈಗಲಿಂದಲೇ ನೀವು ಎಷ್ಟು ಜನ ಇದ್ದೀರಿ ಅಂತ ಲೆಕ್ಕ ಹಾಕ್ಬಿಡ್ರಿ. ಅವ್ರು ಬಂದು ತಾಳ್ರಿ, ಹೌದು ತಾಳ್ರಿ ಕೊಡ್ತೀವಿ ಮಾಡ್ರಿ ಅಂತಂದೇಳಿ ನೀವೇ ಒಂದು ಬೇಕಾದ್ರೆ ಸರ್ವೆ ಮಾಡಿ ಇಟ್ಕೊಳ್ರಿ. ಅದು ಬರೋದ್ರೊಳಗಾಗಿದೆ. ಆ ಫಾರ್ಮೆಟ್ ಬೇಕಾ ಬೇಕಾದ್ರೆ ಫಾರ್ಮೆಟ್ನ ಕೊಡ್ತೀವಿ, ಬೇಕಾದ್ರೆ ಪ್ರಿಂಟ್ ಮಾಡಿ ಕೂಡ ಕೊಡ್ತೀವಿ. ಗೊತ್ತಾಯ್ತಾ? ಈ ರೀತಿ ಏನಾದರೂ ನಾವು ಮಾಡದೆ ಹೋದ್ರೆ ದೊಡ್ಡ ಅನಾಹುತ ನಮಗೆ ಕಾದಿದೆ. ಅವರ ಅವರು ಅವರಲ್ಲಿರುವಂಥ ಅಗ್ರೆಸಿವ್, ಅವರಲ್ಲಿರ್ತಕ್ಕಂಥ ಎಲ್ಲ ಬಲ ನಮ್ಮಲ್ಲಿಲ್ಲ. ಆದ್ರೆ ನಮ್ಮ ನಮಗೆ ಒಂದು ಆತ್ಮಬಲ ಇದೆ, ಆತ್ಮಬಲ ಇದೆ ನಮಗೆ, ಬದುಕು ಬದುಕಬೇಕು ಅಂತಕ್ಕಂಥ ಬಲ ಇದೆ ಅಲ್ವಾ? ನಮ್ಮ ಮಕ್ಕಳ ಭವಿಷ್ಯ ಭವಿಷ್ಯದ ಬಗ್ಗೆ ನಮಗೆ ನಂಬಿಕೆ ಇದೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೋಸ್ಕರ ನಾವು ಆ ಒಂದು ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೂ ಯಾರು ಕೂಡ ಊರು ಬಿಟ್ಟು ಹೋಗದಂತೆ ಈಗಲಿಂದಲೇ ಅವ್ರು ಹೇಳ್ಬೇಕು, ನೋಡಪ್ಪ ನೀನು ಜನತಾ ಮನೆ ಬೇಕಂದ್ರೆ ಬ ಹೇಳ್ಬೇಕು, ನೀನು ಬಂದು ಮಾದಿಗ ಅಂತಂದೇಳಿ. ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಶಬ್ದ ಮಾದಿಗ, ಮಾದಿಗ. ನೋ ಮಾದರ್, ನೋ ಆದಿ ಕರ್ನಾಟಕ, ನೋ ಆದಿ ದ್ರಾವಿಡ, ನೋ ಆದಿ ಆಂಧ್ರ, ಇವ್ಯಾವೂ ಇಲ್ಲ. ಅವ್ರು ಕೇಳ್ತಾರೆ, ನೀವು ಆದಿ ಕರ್ನಾಟಕ ಅಂತ ಕೇಳ್ತಾರೆ ನಾನು ಮಾದಿಗ. ಆದಿ ದ್ರಾವಿಡ ಹೌದು ನಾನು ಮಾದಿಗ. ಆದಿ ಆಂಧ್ರ ನಾನು ಹೌದು ನಾನು ಮಾದಿಗ ಅಂತ ಕೇಳ್ತಾರೆ. ಸ್ವಲ್ಪ ಕಷ್ಟ ಕೇಳೇ ಕೇಳ್ತಾರೆ. ನೀನು ಆದಿ ಕರ್ನಾಟಕ ಅಂದ್ರೆ ಅವ್ರು ಬರ್ಕೊಳ್ಳಲ್ಲ, ಆದಿ ಆಂಧ್ರ ಅಂದ್ರೆ ಬರ್ಕೊಳ್ಳಲ್ಲ, ಆದಿ ದ್ರಾವಿಡ ಅಂದ್ರೆ ಬರ್ಕೊಳ್ಳಲ್ಲ. ಇನ್ನೇನು ಬಂಡ ಅಂತಂದು ಏನಾರ ಬಂಡತನ ಇದ್ದಿಲ್ಲ ಅದನ್ನ ಬರ್ಕಂದ್ರೆ ಬರ್ಕಂತಾರೆ, ನೀನು ವೇಸ್ಟ್ ಮಾಡಿ ಆಗಿ ಹೋಗ್ತೀಯ ಅಷ್ಟೇ, ಬರೆಸ್ತೇನೆ ಅಲ್ವಾ? ಅದರಿಂದ ಇದನ್ನೆಲ್ಲ ಕಡೆಗೂ ಜನಕ್ಕೆ ಹೇಳ್ಬೇಕು, ಪತ್ರಿಕೆಗಳಲ್ಲಿ, ಜಾಹೀರಾತುಗಳಲ್ಲಿ ಎಲ್ಲ ಈಗಾಗಲೇ ವಾಟ್ಸಪ್ನಾಗ ನಡೀತದ ಮಾದಿಗ ಮಾದಿಗ ಅಂತೇಳಿ. ಮಾದರ್ ಅಂತಾನೂ ಬರ್ಸಕ್ ಹೋಗ್ಬೇಡ್ರಿ. ಏ ಬಂದಿರಲ್ಲಿ ಇಳ್ಕಲ್ ನೀವೆಲ್ಲ ಮಾದರ್ ಅಂತೀರಿ, ಮಾದಿಗ ಅಂತ ಬರ್ಸ್ಬೇಕು. ಅರವತ್ತೊಂದು ಶೆಡ್ಯೂಲ್ಡ್ ಕಾಸ್ಟ್ ಅದು ಪಟ್ಟಿದೆಯಲ್ಲ ಭಾರತ ಸರ್ಕಾರದ, ಅದರಲ್ಲಿ ಅರವತ್ತೊಂದನೇ ಸೀರಿಯಲ್ ಸಂಖ್ಯೆ, ಅದರಲ್ಲಿ ಮಾದಿಗ. ಆಮೇಲೆ ಇನ್ನೊಂದಿದೆ ಇಪ್ಪತ್ತೆರಡು, ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ಮೂರು ಜನ ಇದ್ದಾರೆ ಆ ಬೇರೆ ಬೇರೆ ಜಾತಿಯವರೆಲ್ಲ. ಆದ್ರೆ ಮಾದೇ ಮಾದರ್, ಮಾದಿ ಮತ್ತು ಡೋ ಇವರು ಸಮಗಾರ, ಹರಳಯ್ಯ, ಅರುಂಧತಿಯಾರ್ ಮತ್ತಿತರ ಜಾತಿಗಳು ಇಪ್ಪತ್ತ್ಮೂರು ಜಾತಿಗಳಿದ್ದಾವೆ. ಅವ್ರವ್ರು ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅನ್ನೋದು ಕೂಡ ಗೊತ್ತ. ಮಚ್ಚುಗಾರರಿದ್ದಾರೆ, ಮಚ್ಚುಗಾರ ಮಚ್ಚುಗಾರ ಅಂತ ಬರೆಸ್ತಾರೆ, ಸಂಗಾರ ಸಂಗಾರ ಅಂತ ಬರೆಸ್ತಾರೆ, ಡೋರ್ ಸಮಾಜದವ್ರು ಡೋರ್ ಅಂತ ಬರೆಸ್ತಾರೆ, ದಕ್ಕಲಿಗ ಸಮಾಜದವ್ರು ದಕ್ಕಲಿಗ ಅಂತ ಬರೆಸ್ತಾರೆ, ಸಿಂದೋಳ ಅಂತಕ್ಕಂಥ ಸಿಂದೋಳ ಅಂತ ಬರೆಸ್ತಾರೆ, ಸುಡುಗಾಡು ಸಿದ್ಧ ಸುಡುಗಾಡು ಸಿದ್ಧ ಅಂತ ಬರೆಸ್ತಾರೆ, ಸಿಳ್ಳಿ ಖ್ಯಾತ ಸಿಳ್ಳಿ ಖ್ಯಾತ ಅಂತ ಬರೆಸ್ತಾರೆ, ಹಂದಿ ಜೋಗಿ ಹಂದಿ ಜೋಗಿ ಅಂತ ಬರೆಸ್ತಾರೆ. ಆದ್ರೆ ಮಾದರಿ ಅಂತ ಬರ್ಸ್ಬೇಕು, ಮಾದಿಗ ಮಾದಿಗ ಅಂತಾನೆ ಬರ್ಸ್ಬೇಕು. ಆ ರೀತಿ ಬರೆಯೋದ್ರ ಮೂಲಕ ನೀವು ಇದು ಮಾಡಬೇಕು. ಕೆಲವರು ನಮ್ಮ ಸರ್ಕಾರವನ್ನು, ಮುಖ್ಯಮಂತ್ರಿಗಳು ನಮ್ಮ ಪರ ಇದ್ದಾರೆ. ಇವತ್ತು ನಮ್ಮ ಪರ ಈ ನಾನು ಇಲ್ಲ ಅಂತ ಹೇಳಿದ್ರೆ ಅಸಹಾಯಕನಾಗ್ತೀನಿ, ಅದನ್ನ ಹೇಳೋದು ಬೇಡ. ಅವರು ನಮ್ಮ ಪರ ಇರೋದ್ರಿಂದ ಅವರನ್ನು ನಾವು ಇಟ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಮುಖ್ಯಮಂತ್ರಿಗಳು, ಈ ನಾಡಿನ ದೊರೆ ಕೊಡಬೇಕಾಗಿರೋದು ಯಾರಪ್ಪ? ಮುಖ್ಯಮಂತ್ರಿನ ಕೊಡ್ಬೇಕಾನೆ, ನಾವು ಅವರನ್ನೇ ಕೇಳಬೇಕಲ್ಲ. ಅದರಿಂದ ಅವರ ಮೂಲಕನೇ ಅವರನ್ನ ಗೌರವದಿಂದ ಮಾತನಾಡೋದ್ರ ಮೂಲಕ ಯಾರಿಗೂ ಕೂಡ ನಾವು ಅಗೌರವವಾಗಿ ಮಾತಾಡಬಾರ್ದು. ಮೂರು ಪಕ್ಷದವರು ನಮಗೆ ಸಹಾಯ ಮಾಡಿದ್ದಾರೆ. ಯಾವ ಪಕ್ಷದವರು ನಾವು ಟೀಕೆ ಮಾಡಬಾರ್ದು, ಯಾವ ಮಾಜಿ ಮುಖ್ಯಮಂತ್ರಿಗಳನ್ನು ಟೀಕೆ ಮಾಡಬಾರ್ದು, ಪ್ರಧಾನಮಂತ್ರಿಗಳನ್ನು ಕೂಡ ಟೀಕೆ ಮಾಡಬಾರ್ದು. ಎಲ್ಲರೂ ಕೂಡ ನಮಗೆ ಈ ಒಳ ಮೀಸಲಾತಿ ಬೆಂಬಲ ನೀಡಿದ್ದಾರೆ. ಅರ್ಥ ಆಯ್ತಾ? ನಾನು ಒಬ್ಬ ಕಾಂಗ್ರೆಸ್ಸಿಗನಾಗಿ ಹೇಳ್ತೇನೆ, ಎಲ್ಲ ಪಾರ್ಟಿಯವರು ನಮಗೆ ಸಹಾಯ ಮಾಡಿದರೆ ಯಾವ ಪಕ್ಷದವ್ರನ್ನೂ ಕೂಡ ನಾವು ಇದನ್ನು ಮಾಡಬಾರ್ದು. ಕೆಲವು ಪಕ್ಷದವರು ಎದುರಿ ಭಯ ಕೊಟ್ಟಿದ್ದಾರೆ. ಭಯ ನಮ್ಮನ್ನು ಕಂಡ್ರೆ ಭಯ ಇಲ್ಲ, ಬೇರೆ ಜಾತಿಯಲ್ಲಿ ಭಯ ಆಗಿ ಅಯ್ಯೋ ನಾನು ಮಾತಾಡಿದ್ರೆ ಹೆಂಗಪ್ಪ, ಹೌದು ಕಣ್ರಿ ಮಾದಿಗರು ಬಹಳ ಹಿಂದುಳಿದಾರ್ರಿ, ಏನೇನು ಸಿಕ್ಕಿಲ್ಲ ಕಣ್ರಿ ಅವ್ರಿಗೆ, ಮನೆ ಇಲ್ಲ ಏನಿಲ್ಲ ಅಂತಂದು ಹೇಳ್ತಾರೆ. ಬಹಿರಂಗವಾಗಿ ಹೇಳಕ್ಕೆ ಭಯ ಪಡ್ತಾರೆ. ಆ ರೀತಿಯಾದಂಥ ಒಂದು ಭಯವನ್ನ ಇತರೆ ಸಮುದಾಯದವರು ಬೇರೆ ಸಮುದಾಯದ ಮೇಲೆ ಇಟ್ಟಿದ್ದಾರೆ. ಅದರಿಂದ ನಾವೇನ್ ಮಾಡಬೇಕು? ಸೂಕ್ಷ್ಮತೆಯಿಂದ, ಬಹಳ ಬಹಳ ಸಂಯಮದಿಂದ. ಮಾದಿಗರಂದ್ರೆ ಬಹಳ ಸಂಯಮ, ಶಾಂತಿ, ಸಮಾಧಾನ, ತಾಯ್ತನ, ತಾಯ್ತನದ ವಾತ್ಸಲ್ಯ ಯಾವ್ದಾದ್ರು ಸಮುದಾಯದಲ್ಲಿ ಇದ್ರೆ ಅದು ಮಾದಿಗ ಸಮುದಾಯದಲ್ಲಿ. ಯಾರನ್ನು ದ್ವೇಷ ಮಾಡದಿರ್ತಕ್ಕಂಥ ನಿಷ್ಠೆಗೆ ಮತ್ತೊಂದು ಹೆಸರೇ ಮಾದಿಗರು. ಆದ್ರೆ ಆ ಒಂದು ದೃಷ್ಟಿಯಿಂದ ನಮ್ಮಲ್ಲಿ ಬಹಳ ಜನ ದುರ್ಬಲರಿದ್ದಾರೆ, ಅನಕ್ಷರಸ್ಥರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅವರೆಲ್ಲ ಊರಿಗೆ ಬಂದು ಸೇರ್ಕೊಂಡಿದ್ದಾರೆ. ಅವರು ಹಳ್ಳಿಗೆ ಹೋಗಲ್ಲ, ಅವ್ರ ಬದುಕನ್ನು ನೋಡದೇ ಇರತಕ್ಕಂಥ ಪಾಪಿಗಳಿದ್ದಾರೆ. ಆದ್ರಿಂದ ಆ ಪಾಪಿಗಳಿಗೆಲ್ಲ ಹೇಳ್ತೇನೆ, ದಯಮಾಡಿ ಹಳ್ಳಿ.